ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಹೇಗೆ ಯೂಟ್ಯೂಬ್ ಎಲ್ಲ ಬಂತು ಹಾಗೆ ನಮ್ಮದೇ ಒಂದು ದೇಸಿಯ ಸ್ಟೈಲಲ್ಲಿ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಅದನ್ನು ಕ್ಯಾಪ್ಚರ್ ಮಾಡಿ ಟ್ಯಾಲೆಂಟನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು. Entertainment is all about reaching people. So ಆ ರೀಚಿಂಗ್ ಪೀಪಲ್ ಅಲ್ಲಿ ಸಂತೋಷ್ ಕಶ್ಯಪ್ ಮಾಡಿರ್ತಕ್ಕಂಥ ಈ ಒಂದು ಸಾಹಸಕ್ಕೆ ನಿಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂತೋಷನ ಈ ಪ್ರಯತ್ನಕ್ಕೆ ಚಪ್ಪಾಳೆ. ಪ್ರತಿ ಸಲ ಮಕ್ಕಳು ಈ ಸ್ಟೇಜನ್ನು ಯೂಸ್ ಮಾಡಿಕೊಂಡು ತಮ್ಮ ಪ್ರತಿಭೆಯನ್ನ ಜಗತ್ತಿಗೆ ತೋರಿಸುವ ಆ ಸ್ಟೇಜ್ ಫಿಯರನ್ನು ಬೇರೆ ಬೇರೆ ಮೆಟ್ಲು ಥರ ಯೂಸ್ ಮಾಡಿಕೊಂಡು ಬೇರೆ ವೇದಿಕೆಗೆ ಹೋಗಬೇಕು. ಈ ಒಂದು ಪ್ರಯತ್ನಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಅನೇಕ ಪ್ರತಿಭೆಗಳನ್ನು ಸಂತೋಷ್ ಗುರ್ತು ಮಾಡಿ ಟಿ ವಿ ಚಾನೆಲ್ ಆಗಿರ್ಬೋದು, ರೇಡಿಯೋ ಚಾನೆಲ್ ಆಗಿರ್ಬೋದು, ಪಿಕ್ಚರ್ ನಿರ್ದೇಶಕರಾಗಿರ್ಬೋದು ಹೇಳುವ ಉದಾಹರಣೆ ಈ ವೇದಿಕೆಯಿಂದ ಬಂದಿದೆ. ಈ ವೇದಿಕೆಯಲ್ಲಿ ಆ ಶಕ್ತಿ ಇದೆ. ಈ ವೇದಿಕೆಯಲ್ಲಿ ಸಂತೋಷ್ ಮಾಡಿರುವ ವೇದಿಕೆಯಲ್ಲಿ ಅನೇಕ ಪ್ರತಿಭಾವಂತರಿಗೆ ಅವಕಾಶ ಮಾಡಿಕೊಡುವ, ದಾರಿ ಮಾಡಿಕೊಡುವ, ಒಂದು ಗೈಡೆನ್ಸ್ ಮಾಡಿಕೊಡುವ ಒಂದು ಹುನ್ನ ಒಂದು ಥಾಟ್ ಪ್ರಾಸೆಸ್ ಅನ್ನ ಇಟ್ಕೊಂಡಿರ್ತಕ್ಕಂಥ ಸಂತೋಷ್ ಅವರಿಗೆ ನನ್ನ ಬೆಂಬಲವಿದೆ. Use this stage to go to places. I wish all the best for all the children who are performing here, performing artist, dancers ಆಗಿರ್ಬೋದು, ಮ್ಯೂಸಿಷಿಯನ್ಸ್ ಆಗಿರ್ಬೋದು. Wishing you all the best for your performance. Let your performance reach the national level and make it a big uh, news. Thank you very much. Good night. ಹೆಚ್ಚು ಮಾತಾಡೋದಿಲ್ಲ, ಬೋರ್ ಮಾಡೋದಿಲ್ಲ. Thank you. Bye.
ಧನ್ಯವಾದಗಳು ಸರ್. ತಮ್ಮದೇ ಶೈಲಿಯಲ್ಲಿ ತುಂಬಾ ಪ್ರೀತಿಯಿಂದ ಎಸ್ ಕೆ ಕ್ರಿಯೇಷನ್ಸ್ ಅವರಿಗೆ ಶುಭಾಶಯಗಳನ್ನ ಕೋರಿರುವಂತ ನಮ್ಮ ಪ್ರಶಾಂತ್ ಸಂಬರ್ಗಿ ಸರ್ಗೆ ಬರ್ಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ. ಈ ಮುಖಾಂತರ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಹಾಗೆ ನಮ್ಮ ಯಾವುದೇ ಒಂದು ಪ್ರತಿಭೆ ಆಗಿರ್ಬೋದು ಅಥವಾ ಸಮಾಜದಲ್ಲಿ ನಡೆತಕ್ಕಂಥ ಆಗು ಹೋಗುಗಳಾಗಿರ್ಬೋದು, ಎಲ್ಲದನ್ನ ತೋರಿಸುವಂತ ಬಹು ದೊಡ್ಡ ಒಂದು ಮಾಧ್ಯಮ ಅಂದ್ರೆ ಅದು ನಮ್ಮ ಮೀಡಿಯಾ ವ್ಯವಸ್ಥೆ ಆಗಿರ್ಬೋದು, ನಮ್ಮ ಮಾಧ್ಯಮ ವ್ಯವಸ್ಥೆ ಆಗಿರ್ಬೋದು. ಇವತ್ತು doctor Suresh Chikkanna, M D of Siri T V ಹಾಗೂ ಸಿರಿ ಮ್ಯೂಸಿಕ್ ಇವತ್ತು ನಮ್ಮೊಟ್ಟಿಗಿದ್ದಾರೆ. ದಯಮಾಡಿ ಈ ನುಡಿಪೀಠಕ್ಕೆ ಆಗಮಿಸಿ ದಯಮಾಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಸರ್.
ಧನ್ಯವಾದಗಳು.
ಒಂದು ನಿಮಿಷ, ಒಂದೇ ನಿಮಿಷ, ಸಾರಿ ಸಾರಿ ಟು ನಾನು ಆಗಲೇ ಖಂಡಿತ ನಾನು ಆಗಲೇ ಹೇಳ್ತಿದ್ದೆ, ಇವ್ರ ಬಗ್ಗೆ ಹೇಳಲೇಬೇಕು. ನನಗೆ ಗಾಯಕನಾಗಿ ಅವಕಾಶಗಳು ಕಮ್ಮಿ ಆಗ್ತಾ ಇರೋ ಅಂದ್ರೆ ಬರೀ ನಿರೂಪಣೆ ನಿರೂಪಣೆ ಅಂತ ಮಾಡ್ಕೊಂಡಿದ್ದಂಥ ಸಂದರ್ಭದಲ್ಲಿ the trending.
ವೇದಿಕೆ ಮೇಲಿರುವಂಥ ಗಣ್ಯರಿಗೆ ನಮಸ್ಕಾರ. S K creations Santosh Kashyap ಅದ್ಭುತ, ನೋಡ್ತಾ ಇದ್ದೀರ, ಅದ್ಭುತ ನಿರೂಪಕ, ಜೊತೆಗೆ ಒಳ್ಳೆಯ ಹಾಡುಗಾರ, ಜೊತೆಗೆ ಎಲ್ಲರನ್ನು ಮೋಡಿ ಮಾಡಿ ಎಲ್ಲರನ್ನೂ ತನ್ನತ್ತ ಸೆಳೆಯುವಂಥ ಶಕ್ತಿ ಸಂತೋಷ್ ಕಶ್ಯಪ್ ಹತ್ರ ಇದೆ.
ಇವರಿಗೆ ಬೆಂಬಲವಾಗಿ ಅವಾಗಲೇ ಹೇಳ್ತಾ ಇದ್ರು ಸಂಬರ್ಗಿ ಸರ್, ಮಾತಿನಲ್ಲಿ ಕಠಿಣತೆ ಇದ್ರು ಹೃದಯ ತುಂಬ ದೊಡ್ಡದಾಗಿದೆ. ನಿಮ್ಮ ಬೆಂಬಲ ಅವರಿಗೆ ತುಂಬ ಯಾವಾಗಲೂ ನಿಮ್ಮ ನಿಮ್ಮ ಸ್ಮರಿಸ್ತಾ ಇರ್ತಾನೆ. ಏನೇ ಒಂದು ಡೈಲಾಗ್ ಡೆಲಿವರಿ ಮಾಡ್ಬೇಕಂದ್ರು ಸಂಬರ್ಗಿ ಸರ್ ನೆನ್ಸ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಆಧ್ಯಾತ್ಮಿಕ ಹತ್ರ ಬಂದಾಗ ನಮ್ಮ ಅಜಿತ್ ಗುರೂಜಿಗಳು ಅವ್ರಿಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತಿರ್ತಾರೆ. ದೂರದಿಂದನೂ ಆಶೀರ್ವಾದ, ಅಂದರೆ ಹತ್ರದಿಂದ ಮನಸ್ಸಿಗೆ ಹತ್ರದಿಂದ ಆಶೀರ್ವಾದ ಮಾಡ್ತಿರ್ತಾರೆ. ನಿಮ್ಮ ಆಶೀರ್ವಾದ ಹಾಗೆ ಸದಾ ಇರಲಿ. ಜೊತೆಗೆ ಗಂಡಸಿ ಸದಾನಂದ್ ನೋಡಿದ್ರೆ ಗೋಲ್ಡ್ ಮ್ಯಾನ್, ಆಲ್ವೇಸ್ ಎಂತೂ ಒಂದು ಎನರ್ಜೆಟಿಕ್ ಪರ್ಸನಾಲಿಟಿ. ಸೊ ನೀವು ಅವ್ರ ಜೊತೆ ಬಂದಿದ್ದೀರಾ, ಅಂದರೆ ಕಾರ್ಯಕ್ರಮದಲ್ಲಿದ್ದೀರಾ, ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತೀರಾ. ಬೆಳಗ್ಗೆ ತಾನೇ ಫೋನ್ ಮಾಡಿ ಹೇಳ್ತಾ ಇದ್ರು, ಗಂಡಸಿ ಇಲ್ಲದಿದ್ದರೆ ನನ್ನ ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ನಡೆಯೋಕ್ಕಾಗ್ತಾನೆ ಇರಲಿಲ್ಲ ಅಂತ ಹೇಳಿ. ಜೊತೆಗೆ ನಾನು ಲಾಸ್ಟ್ ಟೈಮ್ ಅಮೇರಿಕಾದಲ್ಲಿ ಅಕ್ಕ ನೋಡಿದಾಗ ನಿಮ್ಮ ಡ್ಯಾನ್ಸ್ ನೃತ್ಯನ ನಾನು ನೋಡಿದ್ದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ಈ ಸ್ಟೇಜ್ ಮೇಲೆ ನೋಡಿದ್ದು ನಂಗೆ ತುಂಬ ಖುಷಿ ಆಗುತ್ತೆ. ಧನ್ಯವಾದಗಳು. ಜೊತೆಗೆ ನಮ್ಮ ಏರಿಯಾ ಪಕ್ಕದಲ್ಲೇ ಇದ್ದೀರಿ ನೀವು, ಕುಮಾರ ಪಾರ್ಕಲ್ಲೇ, ಸೊ ತುಂಬ ಖುಷಿ ಆಗುತ್ತೆ. ಹಾಗೆ ನಮ್ಮ ಹೀರೋ, ಅಪ್ಕಮಿಂಗ್ ಹೀರೋ ಆಗಲಿ, ಒಳ್ಳೇದಾಗಲಿ, good Arjun and then Jyeshtha, okay, and then ನಮ್ಮ ಕೊಡವರ್ ಇರಲಿ, ಎಲ್ಲರಿಗೂ ಧನ್ಯವಾದಗಳು, welcome. And then Santosh Kashyap ತುಂಬ ಚೆನ್ನಾಗಿ ಮುಂದುವರಿತಾ ಇದೆಯಾ. ಕಳೆದ ವರ್ಷ ನಾನು ಇದೇ ಸ್ಟೇಜ್ನಲ್ಲಿ ಹೇಳಿದ್ದೆ, ನೀನು ನಮ್ಮ ಸಿರಿ ಮ್ಯೂಸಿಕಲ್ಲಿ ಹಾಡು ಹೇಳ್ತೀಯ ಅಂತ ಹೇಳಿ. ಸೊ ನಿನ್ನ ಹಾಡುಗಳು ಆಲ್ರೆಡಿ ರಾರಾಜಿಸ್ತಾ ಇದೆ, more than one lakh plus views ಹೋಗಿದೆ. ಹಾಗೆ ಆಗಲಿ, ನಿನ್ನ ಇನ್ನ ಮುಂದಿನ ಭವಿಷ್ಯ ಉಜ್ವಲ ಆಗಿರಲಿ.
ಸಂತೋಷ್ ಅವರಿಗೆ ನಾನಿಲ್ಲಿ ಬರೋ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಆ, ಇಲ್ಲಿ ಹಾಡಿರೋ ವ್ಯಕ್ತಿಗಳಿಗೆ, ನೃತ್ಯ ಮಾಡೋ ವ್ಯಕ್ತಿಗಳಿಗೆ ನೋಡಿ ತುಂಬ ಮನಸ್ಸು ತುಂಬ ಸಂತೋಷ ಆಯಿತು. ಹೀಗೆ ಎಸ್ ಎಸ್ ಕೆ ಕ್ರಿಯೇಷನ್ಸ್ ಇನ್ನೂ ಬೆಳೀಲಿ, ಇನ್ನೂ ದೊಡ್ಡದಾಗಲಿ ಅಂತ ನಾನು ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ಬಹಳ ಚಿಕ್ಕದಾಗಿ ಚೊಕ್ಕದಾಗಿ ಅದ್ಭುತವಾಗಿ ಶುಭಾಶಯಗಳನ್ನ ಆ, ತಲುಪಿಸಿರುವಂತಹ ನಮ್ಮ ಜ್ಯೇಷ್ಠ ವರ್ಧನ್ ಇವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಆದ್ಮೇಲೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಮತ್ತಷ್ಟು ಮೆರುಗನ್ನ ಹೆಚ್ಚಿಸಿದ್ದಾರೆ ನಮ್ಮ ಎಲ್ಲ ಗಣ್ಯಾತಿ ಗಣ್ಯರು. ಇದೀಗ ವೇದಿಕೆಯ ಪರವಾಗಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಾವು ಮಾತಾಡಲ್ಲ ಅಂದ್ರೂ ಬಿಡ್ತಾ ಇಲ್ಲ ಸ್ನೇಹಿತರು, ಆತ್ಮೀಯರು. ನಮ್ಮ ಪ್ಯಾಲೇಸ್ ಗ್ರೌಂಡಲ್ಲಿ ನೋಡಬೇಕು, ಈ ಸಾಹಿತ್ಯ ಪರಿಷತ್ಗಿಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ನೋಡಬೇಕು ಅಂತ ಆಶಿಸ್ತೀನಿ. ಧನ್ಯವಾದಗಳು.
ಧನ್ಯ.
ಮೈನ್. ಸೊ ಅವರಿಂದ ಇಲ್ಲಿರೋ ಸುಮಾರು ವ್ಯಕ್ತಿಗಳು ನನಗೆ ಪರಿಚಯ. ಸೊ ನಮ್ಮ ಗುರೂಜಿಯವರು ನನಗೆ ಒಂದು ದಾರಿ ತೋರ್ಸೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ನನ್ನ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಗುರೂಜಿ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಮತ್ತು ಸರ್ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಮಾಡಬೇಕಾದ್ರೆ ಬಸವಣ್ಣಾಗಿ ಅವರು ಪಾತ್ರ ನಿರ್ವಹಿಸ್ತಾಯಿದ್ರು. ಸೊ ಅವರು ಪರಿಚಯ ನನಗೆ. ಸೊ ನಮ್ಮ ವೆರಿ ಗುಡ್ ಫ್ರೆಂಡ್ ಸಿರಿ ಟೈ ಸಿರಿ ಟಿ ವಿಯಲ್ಲಿ <laughs> ಸೊ ಎಸ್ ಕೆ ಕ್ರಿಯೇಷನ್ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಆ, ಸಂತೋಷ್ನ ಇನ್ನೂ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ ಈ ಮುಖಾಂತರ. All the very best, thank you so much.
ಧನ್ಯವಾದಗಳು ನಮ್ಮ ತೇಜ್.
ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲ ಗಣ್ಯರಿಗೂ ನಮಸ್ಕಾರ. ಮೇ ಬಿ ನನ್ನ ಪರಿಚಯ ನಿಮಗಿಲ್ಲ. ಸೊ ಎಸ್ ಕೆ ಕ್ರಿಯೇಷನಿಂದ ಪರಿಚಯ ಆಗೋ ಒಂದು ಅವಕಾಶ ಇದೆ. Thank you so much Santosh ಅವರೇ, ಈ ಥರ ಒಂದು ವೇದಿಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ಒಂದು ಅಥ್ಲೇಟಾಗಿ, ಒಂದು ಸೈಕ್ಲಿಸ್ಟಾಗಿ ಕರ್ಕೊಬಂದು ಇಲ್ಲಿ ನಮಗೆ ಒಂದು ವೇದಿಕೆ ಕೊಡೋದು ತುಂಬ ದೊಡ್ಡ ವಿಷಯ. ಸೊ ತುಂಬ ಖುಷಿ ಆಗುತ್ತೆ. ಹೀಗೆ ನಿಮ್ಮ ಸಂಸ್ಥೆ ಬೆಳೀಲಿ, ನೂರು ವರ್ಷ ಆಗಲಿ, ನೂರು ವರ್ಷ ಸಂಭ್ರಮ ಮಾಡಿ ಅಂತ ನಾನು ಆಲ್ the best ಹೇಳ್ತೀನಿ. ಹಾಗೂ ಎಲ್ಲರಿಗೂ ತುಂಬ thanks, ನೀವೆಲ್ಲ ಬಂದಿದ್ದಕ್ಕೆ. ನಿಮ್ಮ ಜೊತೆ ನಾನು ಶೇ ಸ್ಟೇಜ್ ಸ್ಟೇಜ್ ಶೇರ್ ಮಾಡಿದ್ದಕ್ಕೆ ತುಂಬ ಖುಷಿಯಾಗಿದೆ. Thank you sir, thank you, all the best Santosh.
ಧನ್ಯವಾದಗಳು ಅಂತ ತಿಳಿಸ್ತಾ, ಆತ್ಮೀಯರೇ, ಕನ್ನಡದಲ್ಲಿ ಒಂದು ಮಾತು ಹೇಳ್ತಾರೆ, ಸಾಧನೆ ಇಲ್ಲದೆ ಸತ್ರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಅಂತ. ಹೀಗೆ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರು ಅವರದೇ ಆಗಿರುವಂತಹ ಒಂದು ವಲಯದಲ್ಲಿ ಸಾಧನೆಯನ್ನ ಸಾಧಿಸಿ ಒಂದಷ್ಟು ಆದರ್ಶಗಳ ಜೊತೆಗೆ ಬದುಕ್ತಾ ಇರುವಂತಹ ಮೇರು ವ್ಯಕ್ತಿತ್ವಗಳು. ಹಾಗಾಗಿ ಈ ಒಂದು ವೇದಿಕೆಯ ಪರವಾಗಿ ಈ ಗೌರವಾನ್ವಿತ ಎಲ್ಲ ಅತಿಥಿಗಳಿಗೆ ಒಂದು ಗೌರವ ಸಮರ್ಪಣೆ ಇರುತ್ತೆ. ದಯಮಾಡಿ ಎಲ್ಲರೂ ಈ ಗೌರವ ಸಮರ್ಪಣೆಗೆ ಭಾಜನರಾಗಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ಹ್ಮ್ ಹಾಗೆ ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮದಲ್ಲಿ ಮುಖ್ಯ ಉಪ ಅತಿಥಿಗಳಾಗಿ ಉಪಸ್ಥಿತರಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಅಜಿತ್ ಗುರುಜಿ, ವೇದಶ್ರೀ ಸತ್ಸಂಗ, ಬೆಂಗಳೂರು, ದಯಮಾಡಿ ವೇದಿಕೆಯ ಮುಂಭಾಗಕ್ಕೆ ತಾವು ಆಗಮಿಸಬೇಕು ಸರ್. ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ಸೇರಿ ಅವರಿಗೆ ಈ ಗೌರವ ಸಮರ್ಪಣೆಯನ್ನ ಸಲ್ಲಿಸಬೇಕು. ಹಾಗೆ ಇಲ್ಲಿ ನೆರೆದಿರುವಂತಹ ಜನರಲ್ಲಿ ಒಂದು ಸಣ್ಣ ಮನವಿ, ಈಗಾಗಲೇ ಹೇಳಿರುವ ಹಾಗೆ ಈ ಒಂದು ಸಭಾಂಗಣ ಪರಿ.